Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಎಲ್ರಿಗೂ Radha ಅಷ್ಟಮಿಯ ಹಾರ್ದಿಕ ಶುಭಾಶಯಗಳು. ರಾಧಾರಾಣಿಯ ಆಶೀರ್ವಾದ ಎಲ್ಲರ ಮೇಲಿರಲಿ. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಹೇಗಿದೆ ಅಂತ ಹೇಳದೇ ಇದ್ರೂ ಪರವಾಗಿಲ್ಲ, ಕಾಮೆಂಟಲ್ಲಿ Radhe Radhe ಅಂತ ಕಾಮೆಂಟ್ ಮಾಡಿ ಸಾಕು. ನಾನಿವತ್ತು ಹೇಳ್ತಾ ಇದ್ದೀನಿ Radha ಅಷ್ಟಮಿಯ ಕತೆ, ಅಂದರೆ Radha ಜನ್ಮದಿನದ ಕತೆ. ಬನ್ನಿ ಇವಾಗ Radha ಜನ್ಮ ಕತೆ ಹೇಳುವೆ ನಾನು. ಕೃಷ್ಣ ಜನ್ಮದ ಹದಿನೈದು ದಿನಗಳ ನಂತರ ಭದ್ರಪದ ಶುಕ್ಲ ಪಕ್ಷ ಅಷ್ಟಮಿ ಎಂದು ರಾಧಾರಾಣಿಯು ಜನಿಸಿದರು. ಇದನ್ನೇ ನಾವು Radha ಅಷ್ಟಮಿ ಎಂದು ಕರೆಯುತ್ತೇವೆ. ಈ ವರ್ಷ Radha ಅಷ್ಟಮಿಯು ಮೂವತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಬರ್ತಾ ಇದೆ, ಅಂದರೆ ನಾಳೆನೇ ಇದೆ. ಬ್ರಹ್ಮ ವೈವರ್ತ ಪುರಾಣ ಮತ್ತು ಇತರ ಗ್ರಂಥಗಳಲ್ಲಿ ರಾಧಾರಾಣಿಯ ಜನ್ಮದ ಸುಂದರ ವಿವರಣೆ ಇದೆ. ರಾಧಾರಾಣಿ ಸಾಮಾನ್ಯ ಮನುಷ್ಯರಂತೆ ಜನಿಸಲಿಲ್ಲ. ರಾಧಾರಾಣಿ ಶ್ರೀಕೃಷ್ಣನ ಆಹ್ಲಾದಿನಿ ಶಕ್ತಿ, ಪ್ರೀತಿ ಮತ್ತು ಆನಂದದ ಶಕ್ತಿ. ಇದರಿಂದ ಅವರ ಜನ್ಮವೂ ಕೂಡ ಅದ್ಭುತವಾಗಿತ್ತು. ಉತ್ತರ ಪ್ರದೇಶದ ಬರ್ಸಾನಾ ಎಂಬಲ್ಲಿ ವೃಷಭಭಾನು ಮತ್ತು ಕೀರ್ತಿದೇವಿ ದಂಪತಿಗಳು ಇದ್ದರು. ಇವರು ಭಗವಾನ್ ವಿಷ್ಣುವಿನ ಭಕ್ತರಾಗಿದ್ದರು. ಅವರಿಗೆ ಮಕ್ಕಳು ಇಲ್ಲದ ಕಾರಣ ಅವರು ಭಗವಾನ್ ವಿಷ್ಣುವಿನ ಹತ್ತಿರ ನಮಗೆ ದಿವ್ಯ ಮಗು ಕೊಡು ಎಂದು ಪ್ರಾರ್ಥನೆ ಮಾಡುತ್ತಿದ್ದರು. ವೃಷಭಭಾನು ಒಂದು ದಿನ ಯಮುನಾ ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ಯಮುನಾ ನದಿಯಲ್ಲಿ ಬಹುದೊಡ್ಡ ಕಮಲ ಪ್ರತ್ಯಕ್ಷವಾಯಿತು. ಆ ಕಮಲದ ಸುತ್ತ ಹತ್ತು ಸೂರ್ಯನ ತೇಜ ಪ್ರಕಾಶ ಮಿಂಚ್ತಾ ಇತ್ತು, ಹೊಳಿತಾ ಇತ್ತು, ಅದು ಕಾಣಿಸ್ತಾ ಇತ್ತು. ಅದರಲ್ಲಿ ಒಂದು ಮಗು ಇತ್ತು. ಅದನ್ನು ನೋಡಿದ ವೃಷಭವಾನನು ಆಶ್ಚರ್ಯವಾಗಿದ್ದನು. ಮುಂದೆ ಬಂದು ಆ ಕಮಲವನ್ನು ತೆಗೆದು ಅರಮನೆಗೆ ಹಿಂದಿರುಗಿದನು. ಆ ಕಮಲ ತಂದು ಕೀರ್ತಿದೇವಿಗೆ ಕೊಟ್ಟು, ನಮ್ಮ ಪ್ರಾರ್ಥನೆ ಕೇಳಿ ವಿಷ್ಣುದೇವ ನಮಗೆ ದಿವ್ಯ ಮಗು ನೀಡಿದ್ದಾರೆ ಎಂದು ಹೇಳಿದರು. ವೃಷಭಭಾನು ಮತ್ತು ಕೀರ್ತಿದೇವಿ ಆ ಮಗುವಿನ ತಂದೆ ತಾಯಿಯಾದರು ಮತ್ತು ತುಂಬಾ ಖುಷಿಯಾಗಿದ್ದರು. ಈ ದಿನವನ್ನೇ ನಾವು Radha ಅಷ್ಟಮಿ ಎಂದು ಆಚರಿಸುತ್ತೇವೆ. ನಮ್ಮ ರಾಧಾರಾಣಿಯು ಮಹಾಲಕ್ಷ್ಮಿಯ ಅವತಾರವೆಂದು ನಾವು ತಿಳಿಬೋದು.
ರಾಧಾರಾಣಿಯ ಜನ್ಮದ ಇನ್ನೊಂದು ಕತೆ ಇದೆ, ಸೇಮ್ ಇದೆ, ಆದರೆ ಸ್ವಲ್ಪ ಡಿಫ್ರೆಂಟ್ ಇದೆ. ಅದು ಪ್ರೇಮಾನಂದ್ ಮಹಾರಾಜ್ ಅವರ ವಿಡಿಯೋ ನೋಡ್ತಾ ಇದ್ದೆ ನಾನು. ಅವಾಗ ಕೇಳಿದೆ, ಅವರು ಕತೆ ಹೇಳ್ತಾ ಇದ್ದರು ಅವರ ಪ್ರಕಾರ.
ರಾಧಾರಾಣಿ ವೃಷಭಭಾನು ಮತ್ತು ಕೀರ್ತಿದೇವಿಯ ಸ್ವಂತ ಪುತ್ರಿ. ಕೀರ್ತಿದೇವಿ ಗರ್ಭಿಣಿಯಾಗಿದ್ದು ಅವರಿಗೆ ಪ್ರಸವ ಸಮಯದಲ್ಲಿ ನೋವು ಶುರುವಾಗಿತ್ತು. ಅದೇ ಸಮಯದಲ್ಲಿ ವೃಷಭಭಾನು ಯಮುನಾ ನದಿಯಲ್ಲಿ ಸ್ನಾನ ಮಾಡಲು ಹೋಗಿದ್ದರು. ಅವರಿಗೆ ನದಿಯಲ್ಲಿ ದಿವ್ಯ ದೊಡ್ಡ ಕಮಲ ಕಾಣಿಸಿತು. ಅದರ ಸುತ್ತ ಹತ್ತು ಸೂರ್ಯನ ಪ್ರಕಾಶ ತೇಜ ಇತ್ತು. ಅದನ್ನು ತೆಗೆದುಕೊಂಡು ವೃಷಭಭಾನು ಮನೆಗೆ ಬಂದರು. ಬಂದು ಅದನ್ನು ಕೀರ್ತಿದೇವಿಯ ಕೈಗೆ ಕೊಟ್ಟರು. ಅಲ್ಲಿ ಸುತ್ತ ಎಲ್ಲ ಗೋಪಿಕೆಯರಿದ್ದರು, ಸೇವಿಕೆಯರಿದ್ದರು. ಅವ್ರ ನೋವೆಲ್ಲ ನೋವು ಅವರಿಗೆ ಪ್ರಸವ ಸಮಯ ಆಗಿತ್ತಲ್ಲ, ಅದಕ್ಕೆ ಸುತ್ತ ಗೋಪಿಕೆಯರಿದ್ದರು. ಆ ಕಮಲ ಅವ್ರ ಕೈಗೆ ಕೊಡ್ತಾ ಇದ್ದಂತೆ ಅಕ್ಕಪಕ್ಕ ಇದ್ದ ಗೋಪಿಕೆಯರಿಗೆ ಯಾರಿಗೂ ಏನೂ ಕಾಣಿಸಲಿಲ್ಲ, ಕೇವಲ ಪ್ರಕಾಶ. ಸ್ವಲ್ಪ ಸಮಯದ ನಂತರ ಆ ಕಮಲದಲ್ಲಿ ಮಗು ಇತ್ತು. ಅವರೇ ರಾಧಾರಾಣಿ. ಆ ಮಗುವಿನ ತೇಜ ನೂರು ಸೂರ್ಯನ ತೇಜಕ್ಕಿಂತ ಹೆಚ್ಚಿನ ಪ್ರಕಾಶವಿತ್ತು. ಆದರೆ ಮಗು ಕಣ್ಣು ತೆರೆಯಲಿಲ್ಲ.
ಆಗ ವೃಷಭಾನು ಮಹಾನ್ ಋಷಿಮುನಿಗಳಿಗೆ ಕರೆಸಿ ತೋರಿಸಿದರು. ಎಲ್ರಿಗೂ ಆಶ್ಚರ್ಯವಾಯಿತು, ಏನು ಇಷ್ಟು ತೇಜ ಇರುವ ಮಗು ಕಣ್ ತೆರೆಯಲಿಲ್ಲ, ಇವಳಿಗೆ ಕಣ್ಣು ಕಾಣಿಸೋದಿಲ್ವಾ ಅಂತ ಎಲ್ಲರೂ ತುಂಬಾ ಆಶ್ಚರ್ಯವಾದರು, ದುಃಖಿತರಾದರು. ಅದೇ ಸಮಯಕ್ಕೆ ಅಲ್ಲಿ ನಾರದ ಮುನಿಗಳು ಕೂಡ ಅಲ್ಲಿಗೆ ಬಂದರು. ರಾಧಾರಾಣಿಯ ದರ್ಶನವನ್ನು ಪಡೆಯಲು ನಾರದ ಮುನಿ ಕೂಡ ಅಲ್ಲಿಗೆ ಬಂದರು. ಆಗ ಅವರು ಅಲ್ಲಿದ್ದವರಿಗೆಲ್ಲ ಹೇಳುತ್ತಾರೆ, ನೀವು ಈ ಮಗುವಿನ ಹುಟ್ಟುಹಬ್ಬ ಅದ್ಧೂರಿಯಾಗಿ ಮಾಡಿ, ನಾಮಕರಣವನ್ನು ಅದ್ಧೂರಿಯಾಗಿ ಮಾಡಿ, ತಪ್ಪದೇ ನಂದ ಮಹಾರಾಜ ಮತ್ತು ಯಶೋಧ ದೇವಿಯನ್ನು ಕರೆಯುವುದು ಮರೆಯಬೇಡಿ ಅಂತ ಹೇಳಿ ಹೋಗ್ತಾರೆ. ಅದೇ ಥರ ಇವರು ದಂಪತಿಗಳು ನಾಮಕರಣ ಮಾಡ್ತಾರೆ. ನಂದ ಮಹಾರಾಜ ಮತ್ತು ಯಶೋಧ ದೇವಿಯನ್ನು ಕರೆಯುತ್ತಾರೆ. ಅವರು ಕೃಷ್ಣನನ್ನು ಕರೆದುಕೊಂಡು ಇವ್ರದ್ದು ನಾಮಕರಣಕ್ಕೆ ಬರ್ತಾರೆ. ಆವಾಗ ಕೃಷ್ಣನ ಸ್ಪರ್ಶದಿಂದ ರಾಧೆಯು ಕಣ್ಣು ತೆರೆಯುತ್ತಾರೆ ಅಂತ ಹೇಳ್ತಾರೆ. ಯಾಕೆಂದರೆ ರಾಧೆಯು ಭೂಲೋಕದಲ್ಲೇ ಹೇಳಿ ಜನ್ಮ ಪಡೆಯುತ್ತಾರೆ ಭೂಮಿಯ ಮೇಲೆ. ಭೂಲೋಕದಲ್ಲಿ ನಾನು ಕಣ್ಣು ತೆರೆದ ತಕ್ಷಣ ನೀನು ನನ್ನ ಕಣ್ಣ ಮುಂದೆ ಇರಬೇಕು ಅಂತ ಮೊದಲೇ ಹೇಳ್ಕೊಂಡು ಬರ್ತಾರೆ. ನಿನ್ನನ್ನು ನೋಡದ ಈ ಕಣ್ಣುಗಳು ಯಾವುದನ್ನು ನೋಡುವುದಿಲ್ಲ ಮೊದಲು ಅಂತ ಅವರು ಹೇಳಿ ಬರ್ತಾರೆ. ಅದೇ ಪ್ರಕಾರ ಬಂದಮೇಲೆ ಇಲ್ಲಿ ಮಾಡ್ತಾರೆ. ಮೊದಲಿಗೆ ಅವರು ಕೃಷ್ಣನ ಸ್ಪರ್ಶದಿಂದ ಕಣ್ಣು ಬಿಟ್ಟು ಕೃಷ್ಣನನ್ನೇ ಮೊದಲಿಗೆ ನೋಡ್ತಾರೆ. ಇದು ರಾಧಾಷ್ಟಮಿಯ ಕಥೆಯಾಗಿದೆ, ರಾಧಾರಾಣಿಯ ಜನ್ಮ ಕಥೆಯಾಗಿದೆ. ಇಂದಿಗೂ ಕೂಡ ಬರ್ಸಾನದಲ್ಲಿ Radha ಜನ್ಮಾಷ್ಟಮಿಯು ತುಂಬಾ ಅದ್ಭುತವಾಗಿ ಆಚರಿಸ್ತಾರೆ. ಒಳ್ಳೆ ಜಾತ್ರೆ ಜಾತ್ರೆ ಥರ ಆಚರಿಸ್ತಾರೆ. ಈ ಕತೆ ನಮಗೆ ಒಂದು ದಿವ್ಯ ಸಂದೇಶ ಕೊಡುತ್ತದೆ. ರಾಧಾರಾಣಿಯ ಜೀವನವೇ ಕೃಷ್ಣನಿಗಾಗಿ, ಅವರು ಕಣ್ಣು ತೆರೆಯುವ ಉದ್ದೇಶವು ಕೃಷ್ಣನ ದರ್ಶನಕ್ಕಾಗಿ.
ಇದರಿಂದ ನಾವೇನು ತಿಳ್ಕೊಬೇಕಂದ್ರೆ, ಭೌತಿಕತೆಯ ಹಿಂದೆ ಹೋಗುವುದಕ್ಕಿಂತ ನಾವು ಆಧ್ಯಾತ್ಮಿಕತೆ ಕಡೆಗೆ ಹೋಗಬೇಕು ಎಂದು. ನೋಡಿ, Radha ದೇವಿಯ ಹತ್ತಿರ ಎಲ್ಲ ಇತ್ತು, ಅವರಪ್ಪ ರಾಜ ಇದ್ದ, ಆದರೂ ಅವ್ರು ಕಣ್ತೆರೀಲಿಲ್ಲ. ಅವರು ಕೃಷ್ಣಾಮಯಿ, ಕೃಷ್ಣನ್ನೇ ಸದಾ ನೆನೆಸ್ಕೊತಾ ಇದ್ರು. ಅದಕ್ಕೆ ಅವ್ರಿಗೆ ಕೃಷ್ಣಾಮಯಿ ಅಂತ ಹೆಸರು ಬಂತು. ಅಷ್ಟು ಭಕ್ತಿ. ಕೆಲವೊಂದು ಜನ ಇದು ಪ್ರೀತಿ, ಪ್ರೀತಿನೂ ಇತ್ತು, ಭಕ್ತಿನೂ ಇತ್ತು. ಪ್ರೀತಿಗಿಂತ ಭಕ್ತಿ ಹೆಚ್ಚಾಗಿತ್ತು. ತನ್ನನ್ನು ತಾನೇ ಕೃಷ್ಣ ಕೃಷ್ಣಮಯಿ ಆಗಿಟ್ಕೊಂಡ್ರು, ಅದರಲ್ಲೇ ಮುಳುಗಿ ಹೋಗಿದ್ರು ಅವರು, ಕೃಷ್ಣನಲ್ಲೇ ಮುಳುಗಿ ಹೋಗಿದ್ರು. ಆ ಥರ ಅವ್ರದ್ದು ಪವಿತ್ರ ಪ್ರೀತಿ, ಪವಿತ್ರ ಭಕ್ತಿ ಇತ್ತು.